ಸುಮ್ಕೆ ಸುಮ್ಕೆ ಸುಮ್ಮನಿರಪ್ಪ, ಸುಮ್ಮನಿರು ಮನೆ. ವಾಕವ್ವ ವಾಕೊತ್ತಿ. ಅಯ್ಯೋ ನನ್ನ ಕಂದ, ವಾಕು ಮಗನೇ, ವಾಕವ್ವ, ಅಳು ಬೇಡ, ಬಲೆ ತಕಿ. ವಾಕವ್ವ ವಾಕು ಮಗನೇ, ವಾಕು ಚುನು, ನೀನು ಅಳೋದು ಅಳಬಾರದು ಮಗನೇ, ನೀನು ಅಳಬಾರದು. ಯಾಕಂಗತ್ತದಪ್ಪ? ಅಯ್ಯೋ ಶಿವನೇ, ಸುಮ್ಕಿರು ಸುಮ್ಕಿರು, ಗ್ಲುಕೋಸ್ ಹಾಕರೆ ಗ್ಲುಕೋಸ್ ಅದನ್ನ ಸರಿ ಆಯ್ತದೆ, ಸುಮ್ಮನಿರು ಮಗನೇ, ಅಳುಬೇಡ ಅಳುಬೇಡ. ಏನಂದ್ರು ಡಾಕ್ಟ್ರು? ಬ್ಲಡ್ ರಿಪೋರ್ಟ್ ಗೊತ್ತಾ?
ಹಾಂ, ಬ್ಲಡ್ ರಿಪೋರ್ಟ್ ಬಂದದೆ, ಒಂಚೂರು ಡೆಂಗಿ ಅಟ್ಯಾಕ್ ಮಾಡಿದಂತೆ.
ಹಾಂ, ಡೆಂಗಿ ಜ್ವರವಾ?
ಏನು ಅದು ಏನು ಹಾಕಿಲ್ಲ ಅಂದಕ್ಕೆ ಸುಮ್ಕಿರಿ, ಏನು ಗಾಬರಿ ಬಿಡಿ.
ಮಗ, ಡೆಂಗಿ ಜ್ವರ ಅಂದ್ರೆ ಕಷ್ಟ ಅಂತಾರಲ್ಲ.
ಏನು ಹಾಕಿಲ್ಲಕ್ಕ ಸುಮ್ಕಿರು, ಈಗ ಟ್ರೀಟ್ಮೆಂಟ್ ಕೊಡ್ತಾ ಇಲ್ವಾ? ದೇವ್ರು ಒಳ್ಳೇದು ಮಾಡ್ತಾನೆ, ಏನು ಹಾಕಿಲ್ಲ ಸುಮ್ಕಿರು.
ಅದೇ ಯಾಕಪ್ಪ ಈ ಡೆಂಗಿ ಜ್ವರ ಬರೋದು?
ಏ ಸೊಳ್ಳೆ ಸೊಳ್ಳೆ ಕಚ್ಚೋದ್ರಿಂದ ಕಣಜಿ, ಸೊಳ್ಳೆ ಕಚ್ಚೋದ್ರಿಂದ ಅಂತೆ.
ಅವ್ವ ಅಕ್ಕೆ ಬಡ್ಕೊಳ್ಳೋದು ನಾನು ಸುತ್ತ ಮತ್ತೆ ಅಚ್ಚುಕಟ್ಟಾಗಿ ಮಡಿಕೋಬೇಕು. ಇತ್ಲು ಮುತ್ಲ ತೊಡ್ಕೊಂಡು ಗುಡ್ಕೊಂಡು ಅಚ್ಚುಕಟ್ಟಾಗಿ ಮಡಿಕೊಳ್ಳೋದು ಕಂಡೀವ್ನಿ. ಅಲ್ಲಲ್ಲೇ ಅಲ್ಲಲ್ಲೇ ನಿಮ್ಮ ಐನು ನಿಮ್ಮ ಅಪ್ಪನ ಹೋಗೋಕ ಕಿಲ್ಲೇನು ಚೈಯೋದಕ್ಕಲ್ಲ. ಇನ್ನೂ ನೊಣ ಮುತ್ತದು ಸೊಳ್ಳೆ ಪಳ್ಳೆ ಇನ್ನೇ ಹೆಂಗ್ ಬಂದವು. ಸುಮ್ಕಿರು, ಅಚ್ಚುಕಟ್ಟಾಗಿ ಮಡಿಕಳಿ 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 ಅಂತ ಬಡ್ಕೊಂಡ್ರೆ ಮನೆ ಸುತ್ತ ಹೆಂಗದೆ ಅರಿಕಂಡ್ ಕೂತದೆ.
ಅಜ್ಜಿ ಸುಮ್ನಿರೀಗ, ಇದು ಹಾಸ್ಪಿಟ್ಲು, ಅದು ಶುದ್ಧ ನೀರಲ್ವೇ ಉತ್ಪತ್ತಿ ಆದವಂತೆ ಕಣ್ ಸುಮ್ಕಿರು. ಡ್ರಮ್ಮು ಪಮ್ಮಲೆಲ್ಲ ನೀರು ತುಂಬ ತುಂಬ ಮಡಿಕೊಳ್ಳೋದು, ಬಳಸ್ತವ್ರು ಸಿಕ್ಕ ಸುಮ್ ತುಂಬ ತುಂಬ ಮಡಿಕೊಳ್ಳೋದು.
ಏನಂದ್ರು ಈಗ ಡಾಕ್ಟ್ರು? ಹುಷಾರಾಯ್ತತ್ತ ಮಗ?
ಅವ್ರು ಟ್ರೀಟ್ಮೆಂಟ್ ಕೊಡ್ತೀವಿ, ಏನಿಲ್ಲ ಬಿಡಿ, ಹುಷಾರಾಯ್ತದೆ ಅಂತ ಅಂದಾರೆ ಸುಮ್ಕಿರು. ಯಾಕಂಗ್ ಅಳ್ತಾ ಇದ್ದಾನೋ ಬಿಮಲು?
ತಿರ್ಕೊಬಿಡ್ತು ಆ ಕಡೆಗೆ. ಈ ಕಡೆಗೆ ಮಲ್ಕೊಪ್ಪ, ಈ ಕಡೆಗೆ ಮಲ್ಕೋ, ಬಾಡ ನೋಡು, ಇಲ್ಲಿ ಕೈ ಕೈ ಕಿತ್ಕೊಬಿಡ್ತೀಯ ಕಿತ್ಕೊಬಿಡ್ತೀಯ.
ಥೂ ಹೆಂಗತ್ತದು ಹೊಟ್ಟೆ ಉರಿತದ, ಸುಮ್ಕಿರ್ಸಿ ಅದಕ್ಕೆ.
ಏನ್ ಮಾಡ್ರು ಸುಮ್ಮನೆ ಇರ್ತಾರೆ, ಹಿಂಗೆ ಆಡ್ತಾ ಕುಂತಾನೆ.
ಸುಮ್ನಿರ್ಸಿ, ಏನೂ ಹಾಕಿಲ್ಲ ಧೈರ್ಯ ತಕೊಂಡು.
ಯಾಕಪ್ಪ ಏನು ಸರಿಲ್ಲ? ಅಜ್ಜಿ ಈಗ ಬಂದ್ರ? ಉಂಕನವ ಊರ್ಗ್ ಹೋಗಿದ್ನಾ, ಅಲ್ಗಂಗಂದ್ರು ಮಗಿನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋರೆ ಅನ್ಕೊಂಡು. ಅಯ್ಯೋ, ಬನ್ನಿ ಈಗ ಬಂದ್ರ? ಹ್ಞೂ, ಅಯ್ಯೋ ಯಾಕೆ ಅಪರ ದಿವಸ ಆಗಿತ್ತಲ್ಲ, ಬಂದು ನೋಡ್ಕೊಂಡು ಹೋಗೋದು ಅನ್ಕೊಂಡು ಊರಿಗೆ ಬಂದ. ಬಂದ ತಕ್ಷಣವ ರಶ್ಮಿ ಹಂಗಂದ್ಲು, ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರು ಮಗಿನ ಅಂತ. ನನ್ಗೆ ಗಾಬ್ರಾದಂಗೆ ಆಗ್ಬಿಟ್ಟು ಬಸ್ ಹತ್ತುತ್ತಾನೆ ಇದ್ದೆ ತಾಗೆ.
ಓ, ತಾತ ಚೆನ್ನಾಗಿದ್ದದ?
ತಾತ ಚೆನ್ನಾಗದೆ ಕಣಪ್ಪ. ತಾತಂದ ಹೆಂಗಾರೆ ಅಲ್ಲಿ ಮಗಿಗೆ ಏನಾಗಿದದ್ಲ? ಅಯ್ಯೋ ಬನ್ನಿ, ಡೆಂಗಿ ಹೆಂಗ ಆಗ್ಬಿಟ್ಟಿದಂತೆ ಕಣ. ಆ ಡೆಂಗಿ ಜ್ವರ ಬಂತ? ಅಯ್ಯೋ ಹೊಸ ಇದ್ದಾಗಲೇ ತೋರ್ಸ್ಕೋಬೇಕಲ್ವ, ಯಾವಾಗಿಂದ ಸರ್ ತಪ್ಪಿದೆ? ಅಯ್ಯೋ ಈಗ ಒಂದು 3-4 ದಿವಸದಿಂದ ಕಣಜ್ಜಿ ಬುಟ್ಟಿ ಬುಟ್ಟಿ ಜ್ವರ ಬತ್ತಿದೋ. ಯಾಕ ಕಣೆ ವಾತ ನೆನೆ ದಿವಸ ಕ್ಲಿನಿಕ್ ಕರ್ಕೊಂಡೋಗಿ ತೋರಿಸಿದೋ, ಕಮ್ಮಿನಾಗ ನೀವು ಅಂದ್ಬಿಟ್ಟು ಕರ್ಕೊಬಂದು ತೋರಿಸ್ದೋ, ಬ್ಲಡ್ ಚೆಕಪ್ ಮಾಡ್ಸಿದ್ಕೆ ಡೆಂಗ್ಯೂ ಅಂತ ಅಂತವ್ರೆ. ಅಯ್ಯೋ ಕಾಣ ಕಣವ, ಈಗ ಎಲ್ಲ ತಾವು ಡೆಂಗಿ ಡೆಂಗಿ ಅಂತಾರೆ. ಹ್ಞೂ ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಮಗಿನ. ಡಾಕ್ಟ್ರೆ ಏನಂದ್ರಲ್ಲ?
ಡಾಕ್ಟ್ರು ಏನಿಲ್ಲ ಹುಷಾರಾಯ್ತದೆ ಅಂತ ಅಂದವ್ರೆ, ಟ್ರೀಟ್ಮೆಂಟ್ ಕೊಡ್ತೀವಿ ಅಂದ್ರೆ ಕತೆ.
ಅಯ್ಯೋ ಹೆಂಗೋ ಕಣಪ್ಪ, ಹ್ಞೂ ಯಾಕೋ ಹಾಸ್ಪಿಟ್ಲ್ ಕರ್ಕೊಬಂದು ಸರಿ ಆಯ್ತು ನೀವು. ಗ್ಲುಕೋಸ್ ಹಾಕವ್ರೆ, ಅಳ್ತಾ ಕೂತದಲ್ವ. ಯಾಕು ಮಗನೇ, ಯಾಕವ್ವ? ಅಯ್ಯೋಯ್ಯೋ ಅಳ್ಬೇಡ ಅಳ್ಬೇಡ ಸುಮ್ಕಿರವ. ಈಗ ಇದು 4 ಗ್ಲುಕೋಸ್ ಉಂದ ಅತ್ಕಂಗ ಅಳ್ತಾ ಕೂತದ ಚೂಜಿ ಹಾಕಿರಕ್ಕೆ. ಅಯ್ಯೋ ನಮ್ಗೆ ತಡ್ಕೊಳಕ್. ಅಯ್ಯೋ ಮಕ್ಳು ಹೆಂಗ್ ತಡ್ದವ. ಊಟ ಗೀಟ ಮಾಡಿದ್ರ? ನಾನು ಒಂದಿಟ್ಟು ಉಂಡಿದೆ, ಇವಳು ಲತಾ ಊಟನೇ ಉಂಡಿಲ್ಲ. ಬಾ ಬಾ ಕ್ಯಾಂಟೀನ್ಗೆ ಹೋಗೋದ ಬಾ. ಇಲ್ಲ ಕಣಜಿ ಹೊಟ್ಟೆ ಸಿಕ್ಕಿಲ್ಲ ಕಣ್ ಸುಮ್ಕಿರಿ. ಬಾ ಬಾ, ಗ್ಯಾಸ್ಟ್ರಿಕ್ ನಂಗೆ ಆಯ್ತದೆ, ಒಂಚೂರು ಊಟ ಮಾಡಿವಂತೆ.
ಅದಕ್ಕೆ ಹೋಗಿ ಅಲ್ಲಿ ಗೋವಿಂದ ಆಚೆಲವನೇ, ಹೋಗಿ ಊಟ ಮಾಡ್ಕೊಬರೋಗಿ.
ಹ್ಞೂ ಸರಿ ಆಯ್ತು. ಬೀಗರು ಹುಷಾರಾಗಿದ್ದಾರಾ? ಹ್ಞೂ ಚೆನ್ನಾಗಾರ ಕಣ್ ಬಿಕ್ತಿಮ್ಮ. ಅವರೇ ಹೋಗಿ ನೋಡ್ಕೊ ಬರೋಗು, ಅಪ್ಪರ ದಿವಸ ಆಯ್ತಲ್ಲ.
ಹೋಗು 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 ಅನ್ಕೊಂಡು ಹಿಂಸೆ ಮಾಡಿ ಕಳ್ಸಿದ್ರು. ಕರ್ಕ ಬರೀವ್ರಿ ಅವ್ರನ್ನೂ. ಅಯ್ಯೋ, ಬರಕಿಲ್ಲ ಅಂದ್ರು. ಹೋಗಿ ನೋಡ್ಕೊ ಬರೋಗು, ಯಾಕ ಕಣ್ಣು ಕಟ್ತಂಗೆ ಅವಳೆ ಕೆಂಪಿ, ಹೋಗಿ ನೋಡ್ಕೊ ಬರೋಗು ಅಂತೂ. ಮಗಿಗೂ ಹುಷಾರಿಲ್ದ ಸುದ್ದಿ ಒಂಚೂರು ಫೋನ್ ಮಾಡಾರು ಹೇಳ್ಬೇಡ್ದ? ಅಯ್ಯೋ, ನನಗೂ ಗೊತ್ತಿಲ್ಲ ಕಣವ. ನಾನು ಎಸದ್ರು ಬಂದ್ಬಿಟ್ಟು ಒಳಿಕೆ ಹೋಗ್ಲಿಲ್ಲ. ಹೋಗ್ಬಿಟ್ಟು ಒಂಚೂರ ತೋಟ ತಕೊಂಡು ನೋಡ್ಕೊ ಬರೋದನ್ಕ ಹೋದೆ. ಅಲ್ಲಿಗೆ ಫೋನ್ ಮಾಡಿದ್ರು, ಮುಗಿಗೆ ಜ್ವರ ಜಾಸ್ತಿ ಆಗ್ಬಿಟ್ಟದೆ, ಕಕ್ಕ ತಕೋತದೆ ಅಂತ. ಆಗ ಹೊತ್ಕೊಂಡು ಓಡ್ಬೋದ ಬಾಚ್ಕೊಂಡು ಬಂದ್ಬಿಟ್ಟು ರಕ್ತ ಪರೀಕ್ಷೆ ಮಾಡ್ಬಿಟ್ಟು ಈಗ ಏನೋ ಡೆಂಗ್ಯೂ ಅಂತ ಕುಂತಾರೆ. ನಮಗೆ ಬೇರೆ ಎದುರ್ಕಾಯ್ತದೆ, ಏನೋ ಎಂತೋ ಅಂತ. ಹೆಂಗೋ ಹುಷಾರಾಗ್ಬಿಟ್ಟು ಸಾಕು ಕಣಪ್ಪ ನನ್ನ ಮಗನಿಗೆ. ಇನ್ನೇನು ನಿಮ್ಮ ಮಗ ಸೊಸೆ ಬಂದ್ರ? ಅಯ್ಯೋ, ಬಂದಿಲ್ಲ ಕಣ್ಬಿಟ್ಟೆಮ್ಮ. ಅವ್ರು ಯಾಕೋ ಬಂದರು, ಯಾಕೆ ಬಂದರು? ಅದೇ ಒಂದು ನೆವೆ ಆಯ್ತು ಅನ್ಕೊಂಡು ಇನ್ನು ಈತ ತಿರುಗು ನೋಡಿಲ್ಲ ಕಣ್ಬಿಟ್ಟೆಮ್ಮ. ಸುಮ್ಕಿದೆ ನಮಗೂ ಸಾಕಾದಂಗಾಗದೆ. ಏನು ಮಾಡಿರಿ? ಅಯ್ಯೋ, ಎಲ್ಲ ಹಾಕು ನಾವೇ ಸಾಯ್ಬೇಕು. ಹಂಗುವೆ ಒಂದು ವಾರದಿಂದನೇ ಒಡ್ಕೊಂಡು ಹೋಗ್ಬಿಟ್ಟು ಬರೋಗು ಹೋಗ್ಬಿಟ್ಟು ಬರೋಗು ನೋಡ್ಕೊಂಡು ಅಂತ ಅಂದ್ರೆ ಮನೆ ತಾವ ಯಾರೋ ಒಬ್ರು ಇರ್ನೇಬೇಕು ಕಣ್ಬಿಟ್ಟೆಮ್ಮ, ಯಾರೋ ಒಬ್ರು ಇರ್ನೇಬೇಕು. ಏನು ಮಾಡಿರಿ? ನನ್ನ ಹಿಂಸೆ ಮಾಡಕ್ಕೆ ಹಾಕಬಿಟ್ರು. ಒಂದು ವಾರದಿಂದನೂ ಯಾಕೋ ಮಗಳು ನೋಡಂಗೆ ಆಗ್ಬಿಟ್ಟಿತ್ತೇನೋ. ನನ್ಗಾರು ಹೋಗಕ್ಕಾಕಿಲ್ಲ, ಬಸ್ಸು ಗಿಸ್ ಕತ್ತಕ್ಕೆ ಹಿಂಸೆ ಆಯ್ತದೆ. ನೀನಾರು ಹೋಗಿ ನೋಡ್ಕೊಬರಲ್ಲೇ ಹೋಗಿ ಕೆಂಪಿ ಅಂದ್ಬಿಟ್ಟು ಅಷ್ಟೊಂದು ಆಗಿರಿದ್ರೆ ನಾನು ಇವತ್ತು ಹೋಯ್ತೀನಿ, ನಾಳೆ ಹೋಯ್ತೀನಿ, ನಾಳೆ ಹೋಯ್ತೀನಿ ಅನ್ಕೊಂಡು ಕಾಲ ತೊಳ್ಕೊ ಬಂದೆ. ಯಾಕೋ ನನಗೂ ಅಪ್ಪರಿಗೆ ಅಪ್ಪನ ಬಿಟ್ಟು ಅಂದ್ಬಿಟ್ಟು ಎದ್ದೆ ಹೊತ್ತಿಗೆ ಬಸ್ಗೆ ಹೊಂಟು ಬಂದ. ಬಂದ ತಕ್ಷಣ ಹೋಟ್ಲು ತಕ್ಕ ಹೋಗೋದ ಅನ್ಕೊಂಡು ಹೋಯ್ತಾ ಇದೆ. ಅಷ್ಟೊತ್ತಿಗೆ ಕಡೀಲಿ ಮನೆಗೆ ಹೋಗದ ಅಂದ್ಬಿಟ್ಟು ಮನೆಗೆ ಹೋದೆ. ರಶ್ಮಿ ಬೀಚೆಲ್ಲ ಇತ್ತು. ಈಗ ತಾನೇ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರು ಮಗಿನ ಬಿಮಲ್ಲ ಅಂದ್ರೆ. ಅಂದ್ಲ ರಶ್ಮಿ, ಅಯ್ಯೋ, ನನಗೆ ಯಾಕೋ ಎದುರ್ಕದಂಗೆ ಕೈ ಕಾಲು ನಡ್ಗತ್ಕೊಬಿಟ್ಟು, ಅಯ್ಯಪ್ಪ ಇದೇನು ಹಿಂಗಂತಾರಲ್ಲ ಅಂದ್ಬಿಟ್ಟು ಆಗ ದಡಿ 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 ಸಿಕ್ತು. ಆಗ ಬಂದೆ. ಬಿಕ್ತಮ್ಮ ಇತ್ತಿತ್ತಿಲ್ಲ, ಅದ್ರಲ್ಲಿ ಸಾವಿತ್ರ ಕಡಿಮೆ ಅಂತ ಹೋಗಿತ್ತಂತೆ. ಅಯ್ಯೋ, ಅಕ್ಕನು ಬರ್ತೀನಿ ಬರ್ತೀನಿ ಅನ್ಕೊಂಡು ಹೊಂಟ್ಕೊಂಡ್ಲು. ನೀನು ಇಲ್ಲಿ ಇರಕ ನೀನು, ನಾವು ಬರ್ತೀವಿ ಸುಮ್ಕಿರಾಕ ತೋರ್ಸ್ಕೊಂಡು ಅಂತ ತೋರ್ಸ್ಕೊಂಡು ಹೋಗಕ್ಕೆ ಅಂತ ಬಂದೋಕೊಂಡ್ ಬಿಟ್ಟೆಮ್ಮ. ಜ್ವರ ಜಾಸ್ತಿ ಆಗಿರೋದಕ್ಕೆ ಇಲ್ಲಿ ಬಂದು ನೋಡಿದ್ರೆ ಅಡ್ಮಿಟ್ ಮಾಡಲೇಬೇಕು ನೀವು, ಎಮರ್ಜೆನ್ಸಿ ಮಾಡಲೇಬೇಕು ನೀವು, ಈಗ ಯಾಕೋ ಜ್ವರ ಜಾಸ್ತಿ ಆಗದೆ ಅಡ್ಮಿಟ್ ಮಾಡ್ಕೊಳ್ಳಿ, ಬ್ಲಡ್ ಟೆಸ್ಟ್ ಮಾಡಬೇಕು ಅಂದ್ರೆ ಈಗ ರಿಪೋರ್ಟ್ ಬತ್ತಂತೆ. ಹೆಂಗೋ ಕಾಣೆ ಕಂಡ್ಬಿಟ್ಟೆಮ್ಮ. ಅದು ಬರೀ ಎದುರ್ಕಾಯ್ತದೆ. ಏನು ಆಯ್ಕಿಲ್ಲ ಸುಮ್ಕಿರಿ, ಏನು ಆಯ್ಕಿಲ್ಲ. ನೀ ಏನು ಮಾಡಿರಿ ಸುಮ್ಕಿಲ್ಲ? ಅಯ್ಯೋ, ಏನು ಅಳ್ತಾ ಕೂತದಲ್ಲ. ವಾಕು ಮಗನು ವಾಕೆ, ಒಂಚೂರು ಹಾಲು ಕುಡಿತಿಲ್ಲ ಕಣ್ಬಿಟ್ಟೆಮ್ಮ, ಒಂಚೂರು ಹಾಲು ಕುಡಿತಿಲ್ಲ. ಮಕ್ಕಳದು ಭಾಳ ಕಷ್ಟ ಕಣ್ಬಿಟ್ಟೆಮ್ಮ. ಮಕ್ಕಳು ಎತ್ತು ಸಾಕಕ್ಕೆ, ಮಕ್ಳಿಗೆ ಹತ್ರ ಏನು ತಿನ್ಬೇಕು ಅಂತ ಗಾದೆ ಶಾಸ್ತ್ರನೇ ಇಲ್ವಾ? ಅಯ್ಯೋ ಸುಮ್ಕಿರಿ. ಏನಾರ ಅನ್ಕೊಳ್ಳಿ, ನಮ್ಮ ಮನೆ ಸುತ್ತ ಮುತ್ತವ. ಅಯ್ಯೋ ಅಯ್ಯೋ, ಒಸಿ ಸಿದಕ್ಲಾಗಿಲ್ಲ. ಒಂಚೂರ ಯಾರನ್ನ ಕಳೆ ಕಿತ್ಕೊಳ್ಳೋದ. ಸಂದು ಮನೇಲಿ ಕೂತಿರ್ತಾರೆ ರಶ್ಮಿನುವೇ. ನಮ್ಮ ಲಾತ್ನ ಬೇಕಾದ್ರೆ ಸಣ್ಣ ಮಕ್ಳು ಫೋನ್ ನೋಡ್ಕೊಂಡು ಕುತ್ಕೊಬಿಡಿ ಅಂದ್ರೆ ಕುತ್ಕೋತಾರೆ. ಆಚೆ ಈಚೆಯ ಇತ್ಲು ಮುತ್ಲ ಒಂಚೂರ ಕ್ಲೀನಾಗಿ ಮಡಿಕೊಳ್ಳೋದನ್ನ ಕೆಲಸ. ಸೊಳ್ಳೆಗಳು ಇನ್ನೆಂಗೆ ಉತ್ಪತ್ತಿ ಅದಾವು ಹೇಳಿ ನೀವೇ. ಮನೆ ಸುತ್ತವ ಕಳೆ ಪಳೆ ಅದನ್ನ ಬೆಳೆಸ್ಕೊಂಡು ಕುತ್ಕೊಳ್ಳೋದು. ಇವು ಹೋಗೋಗಿ ಸಂಪ್ಲಲ್ಲಿ ಉಚ್ಚವಿಯೋದು. ಬಾತ್ರೂಮ್ ಕೊಡ್ಸಿದ್ರು ಬಾತ್ರೂಮಲ್ಲಿ ಉಯ್ಯಂಗಿಲ್ಲ, ಹೋಗೋಗ ಸಂಪ್ಲಲ್ಲಿ ನಿಂತ್ಕೊಳ್ಳೋದು. ಸುಮ್ಕಿರಿ ಅತ್ತಾಗೆ. ಅದೆಲ್ಲ ಸೊಳ್ಳೆ ಪಳ್ಳೆ ಕಾರಣ ಅಲ್ವಾ? ಹೇಳಿದ್ರೆ ಸುಮ್ಮನೆ ಕ್ಯಾಣ ಕಿತ್ತೋದಿರ್ತವೆ. ಅಚ್ಚುಕಟ್ಟಾಗಿ ಇತ್ಲು ಮುತ್ಲ ಚೆನ್ನಾಗಿ ಮಡಿಕೋಬೇಕು. ಕಳೆ ಪಳೆ ಕಿತ್ಕೊಂಡು ಹೇಳಿದ್ರೆ ನಮ್ಮ ಆತ್ಮೆ ತಲೆಗೆ ಹಾಕಕ್ಕಿಲ್ಲ. ಈಚೆಗೆ ಕಡೆ ನೋಡ್ರು ಬಿಸಿಲಿಗೆ ಮಕನೇ ತೂರವಲ್ರು. ರಶ್ಮಿ ಅವ್ರ ಲತ್ನ ಮನೆ ತವಿರ್ತಾರಲ್ವಾ, ಅಷ್ಟು ಇಷ್ಟು ಮಾಡೋದ ಮುಟ್ಟದ ಅನ್ನಕ್ಕಿಲ್ಲ. ನಾನು ಬೇರೆ ಅತ್ತಾಗೆ ಉಂಟಂದಲ್ಲವ, ಆ ತೊಡಗಾಲಿ ಯಸೋದಿದ್ದು ಸರಿ ಮಾಡೋದೇ ಆಯ್ತಲ್ಲ. ಇತ್ತಾಗ ದಿಗ್ಲು ಬಿಟ್ಟುಟ್ಟೆ ನಾನು. ಚೆನ್ನಾಗಿದ್ದಾಳ ಯಸೋದಿ? ಅದೇನೋ ಸರಿ ಮಾಡಿದ್ರಂತಲ್ಲ, ಒಂದಾಗಿದ್ದಾರಂತಲ್ಲ. ಹ್ಞೂ, ಚೆನ್ನಾಗವ್ರೆ.
ಅದೇನೋ ಸರ್ವ್ ಮಾಡ್ದ ಮಾದೇವ, ನಿಮ್ಮ ಮಯ ಎಲ್ಲ ಸೇರ್ಕೊಂಡು ಸರ್ವ್ ಮಾಡವ್ರೆ. ಇಲ್ಲಿದ್ದಳು, ಹಳೆ ಮನೇಲಿದ್ದಾಳು, ಹೊಸ ಮನೇಲಿದ್ದಾಳು? ಹೊಸ ಮನೇಲಿ ಅವ್ರೆ, ಹೊಸ ಮನೇಲಿ ಅವರುವೇ ಬಂದಾರೇನೋ. ಸೂರ್ಯಚಂದ್ರ ಅವ್ರು ಕರ್ಕೊಂಡು ಹೋಗ್ತೀವಿ, ಕರ್ಕೊಂಡ್ ಬರ್ತೀವಿ, ಜೊತೆ ಇರೋದು ಅನ್ಕೊಂಡೇನೋ ನೆನೆ ಒಪ್ಕೊಂಡ್ರಲ್ಲ ಅವ್ರ ಮಾವನ ಮುಂದ್ಗಡೆ. ಹೇಳ್ಬೇಕಾಗಿತ್ತು. ಅದೇನ್ ಚಂದ ಹಂಗೆ ಅತ್ತರ ಮನೆಗೆ ಹೋಗೋಗಿ ನಮ್ಮ ಮೈಕ್ಳು ಕೂತವರಂಗೆ ಹೋಗೋ ಕೂತ್ಕೊಂಡು ಚಂದ್ವ ಮಾನ ಮರೋದಿಲ್ದಂಗೆ. ಓ, ಬಾಡಿಗೆ ಮನೆ ಮಾಡ್ಕೊಂಡಲ್ವ ನಿಮ್ಮ ಮನೆಯವರು? ನಿಮ್ಮ ಮೈಕ್ಳು ಗಂಡಕ್ಳು ಹೋಗಿರೋದು? ಇಲ್ಲ ಇಲ್ಲ ಇಲ್ಲ, ನಮಗೆ ಬಾಡಿಗೆ ಮನೆ ಮಾಡ್ಕೊಂಡಿವಿ ಅಂತ ಸುಮ್ಮನೆ ಅಂದಿರೋದು ಬಿತ್ತೇಮ. ನಮ್ಗೆ ಯಾರು ಹೇಳಿದ್ರು ಅವ್ರ ಅತ್ತೆ ಮನೆ ಸೇರ್ಕೊಂಡಿದ್ದಾರಂತೆ. ಇರ್ಲಿ ಬಿಡಿ, ಸೇರ್ಕೊಳ್ಳಿ. ಆ ಮುಂಡೆ ತಕೊ, ಇನ್ಯಾರು ಇಲ್ಲ ಹಿಂದು ಮುಂದು, ಇಬ್ರು ಹೆಣ್ಮಕ್ಳಲ್ವಾ, ಯಾರ ಮನೆನಾರ ಹಾಳಾಲಿ ಅಂದ್ಬಿಟ್ಟು ಇರ್ಸ್ಕೊಬಿಟ್ರು. ಅವ್ರಿಗೇನು ಹಂಗೆ ಇರ್ಸ್ಕೊಂಡು ಕೂತವ್ರೆ. ಇವು ಮೇಲ್ ಬಿದ್ದೋದಾಗ ಇನ್ನೇನು ಬೇಡ ಅಂದಾರ? ಇರ್ಸ್ಕೊಳ್ದ ನೀನು ಹೋಗ್ಬಿಡಿ ಅನ್ನಕ್ಕದ ಹಂಗನ್ಬಿಟ್ಟಾರ, ಇರ್ಸ್ಕೊತಾರೆ. ಈ ಮುಂಡೆ ತಗ ಜ್ಞಾನ ಇರ್ಬೇಕು ತಾನೆ. ನಮ್ಮ ಬದುಕು, ನಮ್ಮ ಬಾಳು, ನಮ್ಮ ಮನೆ, ನಮ್ಮ ಆಟ ನಾವು ನೋಡ್ಕೊಂಡಿರ್ಬೇಕು. ಕಂಡವ್ರ ಮನೇಲಿ ಏನು ಅನ್ನೋದು ಯತ್ನ ಇರ್ಬೇಕಲ್ಲ ಬಿತ್ತಮ್ಮ. ಆ ಜ್ಞಾನ ಇದ್ದಿದ್ರೆ ಯಾಕೋ ಹಿಂಗಾಗಬೇಕಾಗಿತ್ತು? ಹೋಗಿ ಸೇರ್ಕೊಂಡವ್ರು ಯಾರ ಅತ್ತೆ ಮನೇಲಿ ಅವರೇ ಇರ್ಲಿ ಅಂದ್ಬಿಟ್ಟು ನಾವು ಇನ್ಯಾಕೆ ಕರೆಯಕ್ಕೆ ಹೋದಿರಿ? ಹಾಸ್ಪಿಟ್ಲ್ಗೆ ಔಷಧಿ ಕುಡ್ದು ಅಡ್ಮಿಟ್ ಆದಾಗಲೇ ಬಂದು ತಿರ್ಗಿ ನೋಡಿಲ್ವಲ್ಲ, ಇನ್ಯಾಕೆ ಬಿತ್ತೆಮ್ಮ? ಇನ್ಯಾಕೆ ಹೇಳಿ ನಮಗೆ? ಅದಕ್ಕೆ ನಾನು ತಲೆಗೆಡ್ಸ್ಕೊಳ್ಳಿಲ್ಲ ಬಿತ್ತೆಮ್ಮ, ಸುಮ್ಮನೆ ಆಗಿವಿ. ಆದರೆ ಉಣ್ಣೋದು ಆಗ್ಲಿಲ್ವಾ, ತಣ್ಣೀರು ಕುಡ್ಬಿಟ್ಟು ಮನೆ ಕಾಳೋದು, ಇಷ್ಟೇ ತೀರ್ಮಾನ ನಮಗೆ. ಇನ್ನು ಗ್ವಾಗಿರೋದು ಯಾಕೆ? ಎಷ್ಟು ಸತಿ ಅಂತ ಗ್ವಾಗ್ಯರ್ದಿ ಗ್ವಾಗ್ಯರ್ದಿ ಅವ್ರನ್ನ ಹತ್ರ ಸೇರ್ಸ್ಕೊಂಡಿರಿ ಹೇಳಿ ಮತ್ತೆ. ಇಲ್ಲ ಒಂದು ಯಾತ್ರರಲ್ಲ ನಾನು ಅಯ್ಯೊಬ್ಬರ ಬಡ್ಡಿ ದುಡ್ಡಲ್ಲಿ ತಂದ್ಕೊಡಿ ತಂದ್ಕೊಡಿ ನಾವು ಅಂದ್ಬಿಟ್ಟು ಎಲ್ಲ ತರಿಸಿ ತರಿಸಿ ಕೊಡ್ತಿದ್ದೆ. ಇನ್ನು ಕೂತ್ಕೊಂಡು ತಿಂತಾರಲ್ಲ ಅಂತ ಅನ್ಕೋತಾರೆ. ಅದೇ ಹಾಕ್ಬೇಕಪ್ಪ, ತಂದ್ಕೊಡು ನೀನು, ಅದು ತಂದ್ಕೊಡು ಇದು ತಂದ್ಕೊಡು ಅನ್ನೋದು. ಖಾರ ದುಡಿ ಬಿಡಿಸ್ದೆ. 3000 ಆಯ್ತು ಕಣ್ಬಿತ್ತೇಮೋ. 3000 ರೂಪಾಯಿ ಖರ್ಚು ಮಾಡಿ ಖಾರ ದುಡಿ ಬಿಡಿಸ್ದೆ. ಬಿಡಿಸ್ದೆ, 3 ದಿವಸ ಇರಲಿಲ್ಲ, ಹೊಂಟೋದ್ರು. ಈಗೆಲ್ಲ ಖಾರ ದುಡಿ ಎಲ್ಲವ ಇದಾದಂಗೆ ಆಯ್ತದೆ ಅಂದ್ಬಿಟ್ಟು ಅಲ್ಲಿಗೂ ತಗೊಬಂದೆ ನಿಮ್ಮ ಮನೆಗೂ. ಹೆಚ್ಚಾಗಿ ಏನು ಮಾಡೋಕ್ಕೆ, ನಾವು ಇರೋದಿಬ್ರು. ಎರಡು ಎರಡು ಚಮಚ ಹಾಕಿದ್ರೆ ಖಾರ ದುಡಿ ಅದೇ ಬೇಕಾದಷ್ಟು. ಒಂದು ಹೊತ್ತು ಮಾಡಿದ್ರೆ ಅದೇ 3 ಹೊತ್ತು ಕಂಟು ಉಣ್ತೀವಿ. ಖಾರ ದುಡಿನೂ ತಗೊಬಂದೆ. ಅಯ್ಯೋ, ಹೆಚ್ಚಾಗಿ ಮಾಡ್ಸಿದ್ರೇನೋ ಅವರೆಲ್ಲ ಅವ್ರೇ ಅಂದ್ಬಿಟ್ಟು, ಹ್ಞೂ ಎಲ್ಲ ಅವರೆಲ್ಲ ಅಂದ್ಬಿಟ್ಟು ನಾನೇ ಮಾಡ್ಸಿದೆ ಕಣವ. ಇನ್ನೇನು ಮಾಡಿರಿ, ಹಿಂಗೆ ಹೋಯ್ತಾರಂತ ಕಂಡಿದ್ನ. ಅದಕ್ಕೆ ಬೇಕಾದಷ್ಟು ಖಾರ ದುಡಿ ಐತೆ, ನಾನೊಂದು 5 ಸೇರಿನಷ್ಟು ಮಾಡಿಕೊಂಡು ಇನ್ನು ಮಿಕ್ಕಿದೆಲ್ಲ ತಂದ್ಬಿಟ್ಟೆ. ಅಯ್ಯೋ, ಇಲ್ಲವೇ ನಮ್ಮನೆ ಒಂದು ಖಾರ ದುಡಿ ತೀರೋಗದೆ ಅಂತಿದ್ರು. ಬುಡಿ, ಇನ್ನೊಂದ್ಸತಿ ಬುಡ್ಗಿಡ್ಸಿದ್ರೆ ಕೊಡ್ತೀವಂತೆ. ಅಯ್ಯೋ, ಅದು ಏನು ಸಾಲ್ವಾ ಸಾಲ್ವಾ ಸುಮ್ಕಿರಿ. ಯಾಕೆ ಮಗನೇ ಲ ನಿನ್ಸ ಬಳದ ನಿನ್ಸಪ್ಪ ದುಃಖ ದುಃಖ ಅಳ್ತದಲ್ಲವ. ಯಾಕೆ ಮಗನೇ? ಯಾರುವ ಯಾರು ಮೊನ್ನೆ ಅಳ್ಬಾರ್ದು ಅಳ್ಬಾರ್ದು. ಅಳುಬಾರ್ದು ಅಳುಬಾರ್ದು ಮುದ್ದು ಮಗನು. ವಾಕತ್ತದ ವಾಕತ್ತದ ಇದು ಚಿನ್ನ ಮುದ್ದು ಮುದ್ದು ಬಂಗಾರ, ಅಳುಬಾಡ ಮಗನೇ ನಿನ್ನೆ. ಅವನು ಅವನು ದುಃಖ ದುಃಖ ಅಳ್ತದಲ್ಲವ ಮುದ್ದು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.